ಚುನಾವಣೆ ತಯಾರಿ ಅಂತ ಏನು ಹೊಸದಾಗಿ ಪ್ರಾರಂಭ ಏನಿಲ್ಲ. ಮೊದಲಿಂದನೂ ಸಕ್ರಿಯವಾಗಿ ನಾನು ಜಿಲ್ಲೆಯಲ್ಲಿ ಜನರಿಗೆ ಸ್ಪಂದಿಸ್ತಾ ಪ್ರತಿಯೊಂದು ಪಂಚಾಯಿತಿಗಳಿಗೂ ಹೋಗಿ ಅವರ ಕಷ್ಟ ಸುಖ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಅದರದ್ದು ಸರಿಯಾದ ರೀತಿ ನ್ಯಾಯ ದೊರಕಿಸೋಂಥ ಕೆಲಸನ ನಾವು ಆಗಲೇ ಸುಮಾರು ಹಲವಾರು ದಿನದಿಂದ ಮಾಡ್ತಾ ಬಂದಿದ್ದೇನೆ. ನಾನು ಏನು 4.5 ವರ್ಷದ ಹಿಂದೆ ನಾನು ಲೋಕಸಭಾ ಸದಸ್ಯನಾದೆ. ಅವತ್ತಿಂದನೂ ಕೂಡ ನಾನು ಪ್ರತಿ ದಿವಸನೂ ಕೂಡ ಪ್ರತಿ ತಾಲೂಕುಗಳಿಗೆ ಭೇಟಿ ನೀಡೋಂಥ ಕೆಲಸ ಇರ್ಬೋದು, ಪ್ರತಿ ಸಮಸ್ಯೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನಿಂತು ಅವ್ರಿಗೆ ನ್ಯಾಯ ದೊರಕಿಸೋಂಥ ಕೆಲಸ ಇರ್ಬೋದು, ಅದನ್ನು ಸಕ್ರಿಯವಾಗಿ ಮಾಡ್ಕೊಬರ್ತಾ ಇರೋದ್ರಿಂದ ಏನು ವಿಶೇಷವಾಗಿ ಏನು ನಾವೊಂದು ಚುನಾವಣೆ ಒಂದು ಪ್ರತಿಕ್ರಿಯೆಯಲ್ಲಿ ನಾವೇನೋ ಹೊಸ್ದಾಗಿ ಮಾಡ್ತೀವಿ ಅನ್ನೋ ಒಂದೇನಿಲ್ಲ. ಆದರೂ ಕೂಡ ಚುನಾವಣೆ ಚುನಾವಣೆನೇ. ಸೊ ಹಾಗಾಗಿ ನಾವೆಲ್ಲರೂ ಕುಳಿತು ಇವತ್ತು ನಮ್ಮ ನಾಯಕರುಗಳು ಭೇಟಿ ಆಗೋಂಥದ್ದಿರ್ಬೋದು, ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಏನವತ್ತು ದೊಡ್ಡವರು ಬಂದು ಚಾಲನೆ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ಎಲ್ಲ ನಮ್ಮ ಮಿತ್ರ ಪಕ್ಷವ್ರನ್ನ ಸಂಪರ್ಕಿಸಿ ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳೋ ಅಂಥ ಕೆಲಸ ಇರ್ಬೋದು, ಇಲ್ಲ ನಮ್ಮ ಪಕ್ಷದ ನಾಯಕರುಗಳ್ನೂ ಭೇಟಿ ಮಾಡಿ ಅವ್ರನ್ನೂ ಕೂಡ ಒಂದು ಆತ್ಮಸ್ಥೈರ್ಯ ತುಂಬ ಅಂತ ಕೆಲಸ ಮಾಡೋ ಅಂಥದ್ದಿರ್ಬೋದು. ಇವೆಲ್ಲ ನಿಟ್ಟಾಗಿ ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ಒಳ್ಳೆ ಬೆಳವಣಿಗೆಗಳಿದ್ದಾವೆ, ಚೆನ್ನಾಗಿ ನಡೀತಾ ಇದೆ. ಎಲೆಕ್ಷನ್ ಕ್ಯಾನ್ವಾಸು ಭಾಳ ಚೆನ್ನಾಗಿ ನಡೆಯೋಂಥ ಕೆಲಸ ಆಗ್ತಾಯಿದೆ ಸರ್. ಸರ್, ಮೈತ್ರಿ ಸೀಟ್ ಹಂಚಿಕೆ ಬಂದು ದೊಡ್ಡವರು ಮತ್ತು ಕುಮಾರಣ್ಣ ತೀರ್ಮಾನ ಮಾಡ್ತಾರೆ ಈ ಕಡೆಯಿಂದ. ಆ ಕಡೆಯಿಂದ ಅವ್ರ ಕಡೆಯಿಂದ ಅಮಿತ್ ಶಾ ಅವರಿದ್ದಾರೆ, ನರೇಂದ್ರ ಮೋದಿಜಿ ಅವರಿದ್ದಾರೆ, ಹಾಗೂ ನಡ್ಡಾ ಅವರಿದ್ದಾರೆ, ವಿಜೇಂದ್ರ ಅಣ್ಣವರಿದ್ದಾರೆ, ಯಡಿಯೂರಪ್ಪ ಸಾಹೇಬ್ರಿದ್ದಾರೆ, ಇನ್ನು ಹಲವಾರು ಹಲವಾರು ನಾಯಕರುಗಳಿದ್ದಾರೆ. ಸೊ ಅವರೆಲ್ಲ ಕುಳಿತು ದೊಡ್ಡ ದೊಡ್ಡವ್ರು ಮಾಡೋವಂಥ ತೀರ್ಮಾನಗಳವು. ಹಾಗಾಗಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅವೆಲ್ಲ ತೀರ್ಮಾನ ಆಗಿ ಒಂದು ಒಳ್ಳೆ ಸಿಹಿ ಸುದ್ದಿ ಕೊಡೋವಂಥ ಕೆಲಸನ ರಾಜ್ಯಕ್ಕೆ ಕೊಡೋವಂಥ ಕೆಲಸ ಮಾಡ್ತಾರೆ ಸರ್. ಇದು ಯಾರೋ ಒಬ್ಬರು ನಾವೋ ಇವರೋ ಯಾರೋ ಮಾತಾಡಿದ್ರೆ ಚರ್ಚೆ ಆಗೋದಿಲ್ಲ. ಚರ್ಚೆ ಯಾವಾಗಾಗತ್ತೆ? ದೊಡ್ಡ ದೊಡ್ಡವ್ರಲ್ಲಿ ಚರ್ಚೆ ಆಗಬೇಕು, ದೊಡ್ಡ ದೊಡ್ಡವ್ರು ಮಾತಾಡಬೇಕು ಅವನ್ನೆಲ್ಲ, ಅರ್ಥ ಆಯ್ತಲ್ಲ? ಈಗ ಚರ್ಚೆಗೆ ನಾವು ಒಳಗೆ ಹಾಕಕ್ಕೆ ಹೋಗ್ಬಾರ್ದು. ನಾವು ಯಾಕೆ ಯಾರೋ ಮಾತಾಡ್ತಾರೆ ಅಂತ ಚರ್ಚೆ ಮಾಡೋದಕ್ಕೆ ಹೋಗಲ್ಲ ನಾನು. ಆದರೆ ದೊಡ್ಡ ದೊಡ್ಡವ್ರು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ನಮ್ಮ ಕಡೆ ಹೈಕಮಾಂಡ್ಗಳಿದ್ದಾರೆ, ಅವ್ರ ಕಡೆನೂ ಹೈಕಮಾಂಡ್ ಇದ್ದಾರೆ, ಅವ್ರು ಕೂತ್ಕೊಂಡು ಚರ್ಚೆ ಮಾಡ್ತಾರೆ ಅದ್ರ ಬಗ್ಗೆ.
ಸರ್, ಅವ್ರ ಹೇಳಿಕೆಗಳು ಎಲ್ಲೋ ಕಾರ್ಯಕರ್ತರು ಎರಡೂ ಪಕ್ಷದವರಿಗೆ ಒಂಥರ ಗೊಂದಲ ಆಗಲ್ವ ಸರ್? ಮೈತ್ರಿ ಅಭ್ಯರ್ಥಿ ಆದರೂ ಬೆಂಬಲ ಕೊಡಬೇಕು ಬೇಡ ಅನ್ನೋದು ಪದೇ ಪದೇ.
ಈ ಯಾವ ಕಾರ್ಯಕರ್ತರಲ್ಲೂ ಗೊಂದಲ ಇಲ್ಲ, ನಮ್ಮಲ್ಲಿ ಒಗ್ಗಟ್ಟಾಗಿದ್ದಾರೆ. ನನಗೆ ವಿಶೇಷವಾಗಿ ಪಾಪ ಸುಳ್ಳು ಹೇಳೋಕೆ ಹೋಗ್ಬಾರ್ದು, BJP ಕಾರ್ಯಕರ್ತರು ಕೂಡ ನನಗೆ ಕರೆ ಮಾಡಿ ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಈ ಕಾರ್ಯ ತಗೊಳ್ಳಿ, ಆ ಕಾರ್ಯ ರೂಪಕ್ಕೆ ತಗೊಳ್ಳಿ ಅಂತ ಮಾತಾಡುವಂಥ ಭಾಳಷ್ಟು ನಾಯಕರುಗಳು ಇವತ್ತು ನನ್ನ ಸಂಪರ್ಕದಲ್ಲಿದ್ದು ಅವರು ಕೂಡ ನನ್ನ ಜೊತೆಗೆ ಕೈ ಜೋಡಿಸಿ ಒಂದು ಏನಂದರೆ ಎಲ್ಲರೂ ಒಂದು ಮನಸ್ಸಲ್ಲಿ ಏನಿದೆ, ನರೇಂದ್ರ ಮೋದಿಜಿಯವ್ರನ್ನ ಪ್ರಧಾನಮಂತ್ರಿ ಮತ್ತೊಮ್ಮೆ ಮಾಡಬೇಕು ಅನ್ನೋದು ಒಂದು ಮನಸ್ಸಲ್ಲಿದೆ. ಸೊ ಹಾಗಾಗಿ ಇಲ್ಲಿ ಯಾವುದೋ ಕಾರ್ಯಕರ್ತರಾಗಲಿ ಮುಖಂಡರುಗಳಾಗಲಿ ಗೊಂದಲ ಇಲ್ಲ. ಅವ್ರವ್ರ ಅಪೇಕ್ಷೆಗಳನ್ನ, ಅವ್ರವ್ರ ಪ್ರತಿಕ್ರಿಯೆಗಳನ್ನ ಅವ್ರವ್ರ ಮನಸ್ಸಲ್ಲಿ ಬಂದದನ್ನ ಕೇಳ್ಕೊತಾರೆ. ಅದ್ರಲ್ಲಿ ತಪ್ಪು ಅಂತಲೂ ನಾನೇನು ಭಾವಿಸೋಕೆ ಹೋಗೋದಿಲ್ಲ. ಹಾಗಾಗಿ ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ. ಆಮೇಲೆ ನಮ್ಮ ಈ ರಾಜ್ಯದಲ್ಲಿ ಇವಾಗ ನಾಯಕರುಗಳೆಲ್ಲ ಹೋಗಿ ಡೆಲ್ಲಿ ನಾಯಕರುಗಳನ್ನ ಭೇಟಿ ಮಾಡಿ ಅಂತ ತೀರ್ಮಾನ ತಗೊಂತಾರೆ, ಅದ್ರ ಮೇಲೆ ಇದು ಮಾಡೋಣ. ಈಗ ಒಂದು ನಿಮಿಷ, ಈಗ ಅವರು ಕೂಡ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಅವರ ಒಂದು ಕಾರ್ಯಕರ್ತರನ್ನ ಮತ್ತು ಮುಖಂಡರುಗಳನ್ನ ವಿಶ್ವಾಸ ಪಡೆಯುವಂಥ ಕೆಲಸ ಮಾಡ್ತಿದ್ದಾರೆ. ಕುಮಾರಣ್ಣನು ಕೂಡ ಎಲ್ಲ ತಾಲೂಕುಗಳು ಒಂದೊಂದು ಜಿಲ್ಲೆಗಳನ್ನ ಒಂದೊಂದು ದಿನ ಭೇಟಿ ಹಿಡ್ಕೊಂಡು JP ಭವನದಲ್ಲಿರ್ಬೋದು, ಇಲ್ಲ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಮಾಹಿತಿ ತಗೊಂಡು ಮುಖಂಡರುಗಳಿಗೆ ನಾಯಕರುಗಳಿಗೆ ಭೇಟಿ ಮಾಡಿ ಅವ್ರನ್ನೂ ವಿಶ್ವಾಸ ತಗೊಳ್ಳೋಂಥ ಕೆಲಸ ಮಾಡ್ತಿದ್ದಾರೆ. ಇದು ಸ್ವಲ್ಪ ಸಮಯ ತಗೊಳುತ್ತೆ. ಪ್ಲಸ್ ಜೊತೆಗೆ ಒಂದು ಸಭೆ ಮಾಡಬೇಕಾದ್ರೆ ನಾವು ಡೆಲ್ಲಿ ನಾಯಕರುಗಳ್ನ ಕರೆಯೋಂಥದ್ದು ಮಾಡಬೇಕಾಗತ್ತೆ. ಈಗ ಸೆಷನ್ ನಡೀತಾ ಇರೋದ್ರಿಂದ ಎಲ್ಲ ಸಂಸದರುಗಳು, ಕೆಲವು ಸಂಸದರುಗಳು, ಯಾಕಂದ್ರೆ ಕೆಲವು ಸಂಸದರು ಲಾಸ್ಟ್ ಸೆಷನ್ನು ಎಲ್ಲ ನಮ್ಮ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಹೋರಾಟ ಜಾಸ್ತಿ ಇರುತ್ತೆ ಅಂತೇಳಿ ಕೆಲವು ಸಂಸದರುಗಳು ಹೆಡ್ ಕ್ವಾರ್ಟರ್ಸಲ್ಲೇ ಇದ್ದಾರೆ, ಕೆಲವು ಸಂಸದರುಗಳು ಅಲ್ಲಿದ್ದಾರೆ. ಸೊ ಹಿರಿಯ ನಾಯಕರುಗಳ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡಿ ಒಂದು ಕಡೆ ಒಂದು ಫೋರಮ್ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಸಭೆಗಳು ಮಾಡಬೇಕು, ಯಾರ್ಯಾರು ಬರಬೇಕು ಅನ್ನೋದೆಲ್ಲ ತೀರ್ಮಾನ ಆಗಬೇಕು. ಇದು ಖಂಡಿತವಾಗ್ಲೂ ಈ ಸೆಷನ್ ಮುಗಿದ ನಂತರ ಇವೆಲ್ಲ ತೀರ್ಮಾನಗಳು.